ಖಾಸಗಿ ವ್ಯಕ್ತಿಗಳ ಪಾಲಾಯಿತು ಉಪನೋಂದಣಾಧಿಕಾರಿಗಳ ಕಚೇರಿ. ಉಪನೋಂದಣಾಧಿಕಾರಿಗಳು ಕಚೇರಿಯಲ್ಲಿ ಲಕ್ಷ ಲಕ್ಷ ಅಕ್ರಮ ಸರ್ಕಾರಿ ಖಾಸಗಿ ವ್ಯಕ್ತಿಗಳು, ಸರ್ಕಾರದ ಸಂಪತ್ತಿನ ಮುದ್ರೆಗಳು ಖಾಸಗಿ ವ್ಯಕ್ತಿಗಳ ಕೈಯಲ್ಲಿ. ಗೌಪ್ಯತೆ ಕಾಪಾಡಬೇಕಾದ ಅಧಿಕಾರಿಗಳೇ ಇವರ ಜೊತೆ ಶಾಮೀಲು. ಸಂಜೆ ಆದ್ರೆ ಸಾಕು ಎಲ್ಲರ ಲೆಕ್ಕ ಚುತ್ತ ಮಾಡುವ ವ್ಯಕ್ತಿಗಳು ಯಾರು? ನಮ್ಮ ಕಚೇರಿಯಲ್ಲಿ ಎಲ್ಲವೂ ಮಾಮೂಲಿ ಎನ್ನುವ ಅಧಿಕಾರಿಗಳು. ದಿನಕ್ಕೆ ಲಕ್ಷ ಲಕ್ಷ ಕಪ್ಪು ಹಣ ಸರ್ಕಾರಿ ಖಾಸಗಿ ಮಂದಿಗೆ ಹಣ ಸೇರ್ಪಡೆ. ಯಾರ್ಯಾರಿಗೆ ಯಾರು ನೀಡಿದ್ರು ಇವರುಗಳಿಗೆ ಸರ್ಕಾರಿ ಕುರ್ಚಿಗಳು. ಕಸಾನ ಕಸ ತಿಂದಂಗೆ ತಿಂತಾ ಇರೋದು ಯಾರು? ವಿಶೇಷ ವರದಿ. ಈಗ ನೋಡ್ತಿರೋದು ನಮ್ಮ ಕೋಲಾರ ಜಿಲ್ಲೆಯ ಕೋಲಾರ ತಾಲೂಕು ಕಚೇರಿಯಲ್ಲಿನ ಹಿರಿಯ ಉಪನೋಂದಣಾಧಿಕಾರಿಗಳ ಕಚೇರಿ. ಇಲ್ಲಿ ಸುಮಾರು 7 ಜನ ಕೆಲಸ ನಿರ್ವಹಿಸುತ್ತಿದ್ದು, ಅದರಲ್ಲಿ ಕೆ.ಸಿ ವಿಶ್ವನಾಥ್ ಹಿರಿಯ ಉಪನೋಂದಣಾಧಿಕಾರಿಗಳು, ಎಂಎಸ್ ಪಾಟೀಲ್ ಪ್ರಭಾರ ಉಪನೋಂದಣಾ ಅಧಿಕಾರಿಗಳು ಹಾಗೂ ಪ್ರಥಮ ದರ್ಜೆ ಸಹಾಯಕರಾಗಿದ್ದು, ಎ ಶಿವರಾಜು ದ್ವಿತೀಯ ದರ್ಜೆ ಸಹಾಯಕರು ಹಾಗೂ ಹೊರಗುತ್ತಿಗೆ ನೌಕರರಾದ ಕಂಪ್ಯೂಟರ್ ಆಪರೇಟರ್ಗಳಾದ Chandra S, Vinod Babu N, G Jayaprakash ಮತ್ತು ಮಂಜುನಾಥ್ ಜಿ ಸೇರಿ ಒಟ್ಟು 7 ಜನ ಕೆಲಸದಲ್ಲಿ ಇದ್ದು, ಇನ್ನುಳಿದ 3 ಜನ ಯಾರು ಎಂಬ ಪ್ರಶ್ನೆಗೆ ಉತ್ತರ ನಮ್ಮಲ್ಲಿ ಕೆಲಸ ಜಾಸ್ತಿ ಇದೆ, ಅದಕ್ಕೆ ಕೆಲಸಗಾರರು ಇಲ್ಲದ ಕಾರಣ ನಾವೇ ಅವರನ್ನ ಸಾಕಿಕೊಂಡಿದ್ದೀರಿ ಅಂತ ಹೇಳುತ್ತಾರೆ ಕಿಲಾಡಿ ಶಿವರಾಜ್. ವಾಹ್, ಎಂತ ಮಾತು ಇವನದ್ದು. ಒಂದು ಸರ್ಕಾರಿ ಕಚೇರಿಯಲ್ಲಿ ಕೆಲಸ ಮಾಡಲು ಯಾರು ಇವರಿಗೆ ಅಧಿಕಾರ ನೀಡಿದವರು ಅಂದ್ರೆ ಅದು ಇಲ್ಲಿನ ಜಿಲ್ಲೆಯ ದೊಡ್ಡ ವ್ಯಕ್ತಿ ಅಂದ್ರೆ ಅದು ಶಿವರಾಜ್ ಶಿವರಾಜ್ ಶಿವರಾಜ್. ಎಸ್, ಈತನೇ. ಈ 3 ಜನರನ್ನ ಕೆಲಸಕ್ಕೆ ಸೇರಿಸಿಕೊಂಡಿದ್ವಿ, ನಮಗೆ ಕೆಲಸ ಜಾಸ್ತಿ ಇದೆ, ಅದಕ್ಕೆ ಅವರಿಗೆ ನಾವೇ ಬರುವ ದುಡ್ಡಿನಲ್ಲಿ ಸ್ವಲ್ಪ ಕೊಡ್ತೀವಿ ಅಂತ ಹೇಳಿ ಬಹುಶಃ ಸೇರಿಸಿಕೊಂಡಿರಬಹುದು. ಇನ್ನು ಒಂದು ಪತ್ರವನ್ನ ಗಣಕಯಂತ್ರದಲ್ಲಿ ಟೈಪ್ ಮಾಡಿಸಲು ಒಂದು ರೇಟ್, ಅದನ್ನ ನಕಲು ಮಾಡಲು ಒಂದು ರೇಟ್, ಅದಕ್ಕೆ ಈ ಭೂಪನಿಂದ ಸೀಲ್ ಪಡೆಯಲು ಒಂದು ರೇಟ್, ಅದನ್ನ ಅಧಿಕಾರಿಗಳವರೆಗೆ ತಲುಪಿಸಲು ಒಂದು ರೇಟ್ ನಿಗದಿಪಡಿಸಿಕೊಂಡು ಈ ಬಂದ ಹಣದಲ್ಲಿ ಇಲ್ಲಿನ ಸಿಬ್ಬಂದಿ ಎ ಶಿವರಾಜು ಅವರಿಗೆ ನೀಡಿ ಅವರಿಂದ ಕಮಿಷನ್ ಪಡೆಯುವುದು ಹಾಗೂ ಇವರಿಗೆ ಗೊತ್ತಿಲ್ಲದ ಕೆಲವು ದಾಖಲೆಗಳನ್ನ ಸೃಷ್ಟಿ ಮಾಡಿಕೊಳ್ಳುವುದಕ್ಕೆ ಒಂದು ನಿಗದಿತ ಬೆಲೆಯನ್ನ ನಿಗದಿಪಡಿಸಿಕೊಂಡು ದಿನಕ್ಕೆ ಸುಮಾರು ಸಾವಿರಾರು ರೂಪಾಯಿಗಳನ್ನ ನಮ್ಮಿಂದ ಪಡೆದುಕೊಳ್ಳುತ್ತಾರೆ ಎಂಬುದು ಸಾರ್ವಜನಿಕರ ಮಾತು.
ಸರ್, ನನ್ನ ಹೆಸರು ನಿರಂಜನ್ ಅಂತ. ನಮ್ಮ ಕೋಲಾರ ಸಬ್ ರಿಜಿಸ್ಟರ್ ಆಫೀಸಲ್ಲಿ ಕೇಳೋರು ಮಾಡೋರು ಇಲ್ಲ. ಇದು ಸರ್ಕಾರಿ ಅಧಿಕಾರಿ ಆಫೀಸೋ ಇಲ್ಲ ಅಂದರೆ ಈ ಬಿಟ್ಟಿ ಬಿದ್ದಿರ್ತಾರಲ್ಲ ಬೀದಿಯಲ್ಲಿ ಅದು ಅಂದ್ಕೊಂಡಿದ್ದೀರೋ ಏನೋ ಗೊತ್ತಿಲ್ಲ. ಇವರು ಸಬ್ ರಿಜಿಸ್ಟರ್ ಆಫೀಸಲ್ಲಿ ನೀವು ಹೋಗಿ ಸಮೇತ ಒಂದು ಟೇಬಲ್ ಹಾಕ್ಕೋಬೋದು, ನೀವು ಫೈಲ್ ಸಿಕ್ಕೋಬೋದು, ನೀವು ಏನು ಬೇಕೋ ದುಡ್ಡು ತೊಗೊಬೋದು. ಸರ್ಕಾರದ ಸೀಲ್ ಇವರೇ ಸೀಲ್ ಹಾಕ್ಕೊಡ್ತಾರೆ. ದುಡ್ಡು ಎಷ್ಟು ಬೇಕೋ ಅಷ್ಟು ಲಂಚ. ಇವರು ಅಧಿಕಾರಿಗಳಲ್ಲ, ಸರ್ಕಾರಿ ಅಧಿಕಾರಿಗಳಲ್ಲ ಇವರು. ಇವ್ರು ಏನು ಬೇಕೋ ಮಾಡ್ಕೊತಾರೆ. ಅಲ್ಲಿ ಸಬ್ ರಿಜಿಸ್ಟರ್ ಆಫೀಸಲ್ಲಿರುವಂಥ ಸ್ಟಾಫ್ ಸಮೇತ ಅವ್ರಿಗೆ ಏನು ಬೇಕೋ, ನೀವು ನಾವಾಗ ಏನು ಮುಟ್ಟೋಕೆ ಬಿಡಲ್ಲ. ಅಲ್ಲ ಕೂತ್ಕೊಂಡ್ರೆ ಎದ್ದೋಗಪ್ಪ ಆಚೆ ಆಚೆ ಕೂತ್ಕೊಳ್ರಿ ಅಂತಾರೆ. ಇವ್ರು ಯಾರು ಸ್ಟಾಫೇ ಅಲ್ಲ, ಇವರು ದಾಖಲೆ ಸಮೇತ ಕೊಟ್ಟಿದ್ದಾರೆ ನಮಗೆ, ಸ್ಟಾಫೇ ಅಲ್ಲ. ಇವ್ರು ಕೂತ್ಕೊಂಡು ಏನು ಬೇಕೋ ರಾಜಾರೋಷವಾಗಿ ದುಡ್ಡು ವಸೂಲಿ ಹಾಕ್ತಾರೆ. ಸಂಜೆ ಆದಮೇಲೆ ಎಲ್ಲ ಹಂಚ್ಕೊಂಡು ಆರಾಮಾಗಿ ಮನೆಗಳಿಗೆ ಹೋಗ್ತಾರೆ. ಇವರು ಸರ್ಕಾರದಿಂದ ಯಾವುದೇ ಅನುಮೋದನೆ ನಮ್ಮಲ್ಲಿ ಸ್ಟಾಫ್ ಇಲ್ಲಪ್ಪ, ಹೆಚ್ಚುವರಿಯಾಗಿ ಕೊಡಿ ಅಂತಾದರೂ ತೊಗೊಬೇಕು, ಅದೂ ಮಾಡಿಲ್ಲ. ಯಾರಂದ್ರೆ ಅವ್ರು ಕೂತ್ಕೊಳೋದು, ಬೇಕಾಬಿಟ್ಟಿ ಸೀಲ್ಗಳು ಹಾಕೋದು, ಎಲ್ಲ ಫೈಲ್ಸ್ ಎತ್ಕೊಂಡು ಇವರೇ ತಿರ್ಸ್ತಾ ಇರ್ತಾರೆ, ಎತ್ಕೊಂಡು ಜೆರಾಕ್ಸ್ಗಳ ಸಮೇತ ಎತ್ಕೊಂಡು ಹೋಗ್ತಾರೆ. ಆ ಅಧಿಕಾರಿ ನಾವು ಕೇಳಿದ್ದಕ್ಕೆ, ಸರ್ ನಾವು ಮಾಡಿರೋ ತಪ್ಪು ಹೌದು, ಇನ್ನೊಂದು ಸತಿ ಮಾಡಲ್ಲ ಅಂತ ಹೇಳಿದ್ರು. ಆಯಿತು ಅಂತ ನಾವು ಎಕ್ಸ್ಕ್ಯೂಸ್ ಕೊಟ್ಟು ಇದಕ್ಕೆ ಮುಂಚೆ ಒಂದು ಸತಿ ಹೇಳಿದಾಗ ಆಯಿತು ಅಂತಂದರು. ಇವತ್ತು ಮತ್ತೆ ಅದೇ ಕೆಲಸ, ಮತ್ತೆ ಬಂದು ಕುತ್ಕೊಳೋದು, ಒಂದು 6-7 ಜನ ಕುತ್ಕೊಳೋದು, ಅವ್ರಿಗೆ ಇಷ್ಟ ಬಂದಂಗೆ ಆಟ ಆಡೋದು. ಸರ್ಕಾರಿ ಆಫೀಸ್ ಅಂದ್ಕೊಂಡಿದ್ರೆ ಅವ್ರ ಅತ್ತೆ ಮನೆ ಅಂದ್ಕೊಂಡಿದ್ದಾರೆ ಗೊತ್ತಾಗ್ತಾ ಇಲ್ಲ. ಇವಾಗ ಬೇರೆಯವ್ರು ಯಾರಾದರೂ ಹೋಗಿ ಸರ್ಕಾರಿ ಆಫೀಸಲ್ಲಿ ಕುತ್ಕೊಂಡು ಸುಮ್ಮನೆ ಇರ್ತಾರಾ? ಏನೇ ಹೇಳಿ ಕೆಲಸ ಅಂತಾರೆ, ನಿನ್ನ ಕೆಲಸ ಆಯ್ತಾ ಎದ್ದೋಗು ಅಂತಾರೆ, ಬೇರೆಯವ್ರಿಗೆ ಅನುವು ಮಾಡಿಕೊಡು ಅಂತಾರೆ. ಇವರು ಬೆಳಗ್ಗೆಯಿಂದ ಸಂಜೆವರೆಗೂ ಆರಾಮಾಗಿ ಕುತ್ಕೊಂಡು ಆರಾಮಾಗಿ ರಾಜಾರೋಷವಾಗಿ ಒಳ್ಳೆ ಅಧಿಕಾರಿಗಳ ಥರ ನೀಟಾಗಿ ಅವ್ರದ್ದೇ ಸಿಸ್ಟಮು, ಅವ್ರದ್ದೇ ಲ್ಯಾಪ್ಟಾಪು ಎಲ್ಲ ಕುತ್ಕೊಂಡು ಆರಾಮಾಗಿರ್ತಾರೆ. ಇವ್ರು ಹೇಳೋರಿಲ್ಲ ಕೇಳೋರಿಲ್ಲ, ಆ ಮಟ್ಟದಲ್ಲಿದೆ ಕೋಲಾರನಲ್ಲಿ ಸಬ್ ರಿಜಿಸ್ಟರ್ ಆಫೀಸ್ ವ್ಯವಸ್ಥೆ ತೀರಾ ಹದಗೆಟ್ಟಿದೆ ಸರ್. ಸರ್ಕಾರಿ ಅಧಿಕಾರಿಗಳೆಲ್ಲ ಅಲ್ಲೊಬ್ಬ ಇದ್ದಾನೆ, ಆತನ ಕೇಳಿದ್ರೆ ಓ ಏನಾಗುತ್ತೆ ಮಾಡ್ಕೊ ಹೋಗ್ರಿ, ನನಗೆ ಅವ್ರು ಗೊತ್ತು ಇವ್ರು ಗೊತ್ತು, ನಾನು ಅಲ್ಲಿ ಹೋಗ್ತೀನಿ ಇಲ್ಲಿ ಹೋಗ್ತೀನಿ ಅಂತ. ಏನು ಸರ್ಕಾರಿ ಆಫೀಸ್ ಇವ್ರ ಅಪ್ಪಂದಿದ್ದಂಗೆ ಆಡ್ತಾನೆ ಅವ್ನು ಯಾವನೋ ಅಲ್ಲಿ ಆಫೀಸರು, ಅವ್ರ ಅಪ್ಪಂದು ಅನ್ಕೊಂಬಿಟ್ಟಿದ್ದಾನೆ ಸರ್ಕಾರಿ ಆಫೀಸು. ನಾವೆಲ್ಲ ಸಾರ್ವಜನಿಕರು ಕಟ್ಟೋ ಟ್ಯಾಕ್ಸಲ್ಲಿ ಅವ್ರಿಗೆ ಸಂಬಳ ಕೊಡ್ತಾ ಇರೋದು, ಅವ್ರ ಅಪ್ಪಂದಿದ್ದಂಗೆ ಆಡ್ತಾನ ಅವನು, ಅವ್ನು ಗೊತ್ತು ಇವನು ಗೊತ್ತು ಅಂತ. ಆ ಮಟ್ಟದಲ್ಲಿದೆ ಇದು. ಪಾಳ್ಯಗಾರಿಕೆ ಅನ್ನೋದೇನು ಅಂದರೆ ಇಲ್ಲಿ ಕಾಣಿಸ್ತಾ ಇದೆ ನಮ್ಮ ಕೋಲಾರ ಸಬ್ ರಿಜಿಸ್ಟರ್ ಆಫೀಸಲ್ಲಿ. ಆ ಮಟ್ಟಕ್ಕಿದೆ ನಮ್ಮ ಆಫೀಸು. ಇದಕ್ಕೆ ಕೂಡಲೇ ಅಧಿಕಾರಿಗಳು ಸಂಬಂಧಪಟ್ಟ DC ಅವ್ರಿಗೆ ನಾನು ಆಲ್ರೆಡಿ ಮನವಿ ಕೊಡ್ತೀನಿ, ನಾಳೆ ಹೋಗಿ ಅದನ್ನು ಸರಿ ಮಾಡಿಲ್ಲ ಅಂದರೆ ನಾನು ಅನಿರ್ದಿಷ್ಟಾವಧಿ ಹೋರಾಟ ಇಲ್ಲಿ ಕುತ್ಕೊತೀನಿ. ಅವ್ರನ್ನ ತೆಗಿಯೋವರೆಗೂ ಎತ್ತೋವರೆಗೂ ಬಿಡೋದೇ ಇಲ್ಲ. ಏನು ಆಫೀಸ್ ಅಂದರೆ ಏನು ಅನ್ಕೊಂಬಿಟ್ಟಿದ್ದಾರೆ ಇವರು? ಇವ್ರ ಅಪ್ಪನವ್ರ ಆಸ್ತಿನ, ಸಾರ್ವಜನಿಕರದ್ದು ಎಲ್ರದ್ದು. ಇವ್ರು ಯಾರು ಕುತ್ಕೊಳಕ್ಕೆ? ಆ ಮಟ್ಟಕ್ಕೆ ನಮ್ಮ ಕೋಲಾರ ಸಬ್ ರಿಜಿಸ್ಟರ್ ಆಫೀಸ್ ಅದು ಹದಗೆಟ್ಟೋಗಿದೆ.
ಇನ್ನು ಇಲ್ಲಿನ ಧನಲಕ್ಷ್ಮಿ ಎಂಬಾಕೆ ತನ್ನದೇ ಆದ ಕಂಪ್ಯೂಟರ್ ಸಿಸ್ಟಮ್ ಅನ್ನ ತಂದುಕೊಂಡು ಸರ್ಕಾರಿ ಕಚೇರಿಯಲ್ಲಿ ತಮ್ಮದೇ ಸ್ಥಾನವನ್ನ ನೋಡಿಕೊಂಡು ಅವರಿಗೊಂದು ಟೇಬಲ್ ಹಾಕಿಕೊಂಡು ಪತ್ರಗಳನ್ನ ಟೈಪ್ ಮಾಡಿಕೊಡುವುದಾಗಿ ಹಾಗೂ ಇನ್ನಿತರೆ ಕೆಲಸಗಳನ್ನ ಮಾಡಿಕೊಡುವುದಾಗಿ ತಿಳಿಸಿ 100ರಿಂದ 1000, 2000ದವರೆಗೆ ಒಬ್ಬರಿಂದ ವಸೂಲಿ ಮಾಡಿಕೊಂಡು ಜೇಬು ತುಂಬಿಸಿಕೊಂಡು ಹೋಗುತ್ತಾರೆ. ಇದಕ್ಕೆಲ್ಲ ಕುಮ್ಮಕ್ಕು ಇಲ್ಲಿನ ಎ ಶಿವರಾಜು ಎಂಬಾತನು ಇವರುಗಳನ್ನ ಕಚೇರಿಯಲ್ಲಿ ಸ್ವತಂತ್ರವಾಗಿ ಓಡಾಡಲು ಬಿಟ್ಟಿರುವುದೇ ತಪ್ಪು. ಅಂತಹುದರಲ್ಲಿ ಮಂಜುನಾಥ್ ಎಂಬಾತನನ್ನ ರೆಕಾರ್ಡ್ ರೂಮ್ ಅಲ್ಲಿ, ಅದು ಗೌಪ್ಯತೆಯನ್ನ ಕಾಪಾಡಬೇಕಾದ ರೆಕಾರ್ಡ್ ರೂಮ್ ಒಳಗೆ ಬಿಟ್ಟು ಅದೆಷ್ಟು ಅಕ್ರಮಗಳಿಗೆ ಎಡೆ ಮಾಡಿಕೊಟ್ಟಿದ್ದಾರೆ ಎಂಬುದು ಸೂಕ್ತ ತನಿಖೆ ಮಾಡಿದ್ರೆ ನಿಜಾಂಶವೂ ಸಹ ಹೊರಗೆ ಬರಬಹುದು. ಇಲ್ಲಿ ಇಷ್ಟು ಜನ ಯಾರ ಭಯವಿಲ್ಲದೆ ತಮ್ಮ ಕುರ್ಚಿಗಳನ್ನ ಅದು ಸರ್ಕಾರಿ ಕಚೇರಿಯಲ್ಲಿ ಹಾಕಿಕೊಂಡು ಅಕ್ರಮ ಹಣ ಮಾಡುತ್ತಿದ್ದರೆ ಇಲ್ಲಿನ ಅಧಿಕಾರಿಗಳು ಯಾಕೆ ಸುಮ್ಮನಿದ್ರು? ಹಾಗೂ 8 ತಿಂಗಳು ಕಳೆದರೆ ಈ ಕಚೇರಿ ಇಲ್ಲಿಗೆ ಬಂದು ಇಷ್ಟು ದಿನಗಳಲ್ಲಿ ಯಾವೊಬ್ಬ ಅಧಿಕಾರಿಗಳ ಗಮನಕ್ಕೆ ಬಂದಿಲ್ವಾ ಎಂಬುದು ಅನೇಕ ಅನುಮಾನಗಳು ಹುಟ್ಟಿಸುತ್ತದೆ.
ಏನಿವತ್ತು ಕೋಲಾರ ಸಬ್ ರಿಜಿಸ್ಟರ್ ಆಫೀಸ್ ಮುಂಭಾಗ ಇದ್ದೀವಿ ನಾವಿಲ್ಲಿ. ಏನಪ್ಪ ಅಂದರೆ ಲೋಕಾಯುಕ್ತ ದಾಳಿ ಮಾಡ್ತಾಯಿದ್ರು. ಆ ಲೋಕಾಯುಕ್ತರು ಕೂಡ ಏನೋ ಸುಮ್ಮನೆ ಆಗ್ಬಿಟ್ಟವ್ರು ಈಗ, ಯಾಕಂತ ಗೊತ್ತಾಗಲಿಲ್ಲ, ಕಾರಣ ಗೊತ್ತಾಗಲಿಲ್ಲ. ಇವತ್ತು ಹಿಂದೂ ನ್ಯೂಸ್ TV ಅವ್ರಿಗೆ ಅಭಿನಂದನೆಗಳು. ಏನು ಕೋಲಾರ ತಾಲೂಕು ಆಫೀಸು ಅಲ್ಲಿ ಬ್ರೋಕರ್ಗಳು, ಇಲ್ಲಿ ಆಫೀಸ್ ಸ್ಟಾಫ್ ಅಂತ ನನಗೇನು ಕಾಣ್ತಾ ಇಲ್ಲ, ಯಾಕಂದರೆ ಅವರೇ ಕೊಟ್ಟವ್ರೆ. ಆಫೀಸ್ ಸ್ಟಾಫ್ ಯಾರ್ಯಾರಿದ್ದಾರೆ ಯಾರ್ಯಾರಿಲ್ಲ ಅಂತ ಅವರೇ ಕೊಟ್ಟವ್ರೆ. ನಾನು ಹೇಳೋದು ಬ್ರೋಕರ್ ಆಫೀಸ್ ಥರ ರೀತಿ ವರ್ಸ್ಕೊಂಡು 5 ಗಂಟೆ ಆದಮೇಲೆ ಬಂದ ಹಣದಿಂದ ವಸೂಲು ಮಾಡ್ಕೊಂತಾರೆ, ಎಲ್ಲ ಹಂಚ್ಕೊತಾರೆ ಪರ್ಸೆಂಟೇಜ್ ಲೆಕ್ಕದಲ್ಲಿ. ಇವತ್ತು ಅಲ್ಲಿ ಶಿವರಾಜ್ ಅನ್ನೋರು ಮೇಯ್ನು ಆಪ್ರೇಟ್ ಮಾಡ್ತಿರೋದೇ ಸಬ್ ರಿಜಿಸ್ಟರ್ ಅವ್ರನ್ನ ಶಿವರಾಜ್ ಅನ್ನೋರು. ಶಿವರಾಜ್ ಅನ್ನೋರು ಸರ್ಕಾರಿ ನೌಕರರ, ಅಲ್ಲಿರೋ ಸ್ಟಾಫ್ ಇವ್ರು ಬೇಕಾಬಿಟ್ಟು ಹೇಳ್ತಾರೆ. ಅಲ್ಲ ಸರ್, ಒಬ್ಬ ಸಬ್ ರಿಜಿಸ್ಟರ್ ಆಫೀಸ್ ಅಂದರೆ ನಮ್ಮ ಕೃಷ್ಣ ಬೈರೇಗೌಡರು ಹೇಳ್ತಾ ಇದ್ರು, ನಾವೇನೋ ಬದಲಾವಣೆ ತಂದುಬಿಟ್ಟಿದ್ದೀವಿ, ಬದಲಾವಣೆ ತಂದು ಏನು ಬದಲಾವಣೆ ತಂದ್ರೆ ಕಸದ ತಿಪ್ಪೇನಾ? ಒಬ್ಬ ಜವಾಬ್ದಾರಿ ಇರುವಂಥ ಮುಖ್ಯ ಮಂತ್ರಿಯವರ ಮಾತುಗಳಿಗೆ ಇಲ್ಲಿ ಸಬ್ ರಿಜಿಸ್ಟರ್ ನಡ್ಕೊಂತ ರೀತಿಗೆ ಏನು ವ್ಯತ್ಯಾಸ ಇಲ್ಲ ಸರ್. ಇಲ್ಲಿ ಒಬ್ಬ ಸೀಲ್ ಹಾಕೋರು ಯಾರಪ್ಪ ಅಂದರೆ ಅವನು ಡೈಲಿ ವೇಜಸ್ ಕೆಲಸ ಅಂತೆ. ಸೀಲ್ ಹಾಕೋನು, ಸೀಲ್ ಯಾರ ಹತ್ರ ಇರ್ತದೆ ಅಂದರೆ ಡೈಲಿ ವೇಜಸ್ ಅಂದಾಗ ಅದಕ್ಕೆ ಇವ್ರಿಗೆ ಕತ್ತೆ ಕಾಯಿಸ್ತಾರಾ? ಸಬ್ ರಿಜಿಸ್ಟರ್ ಆಫೀಸರ್ ಕೆಲಸ ಏನಂಗಾದ್ರೆ, ಯಾರೂ ಕೂಡ ಸರ್ಕಾರಯೇತರ ಅಧಿಕಾರಿಗಳು ಯಾರೇ ಕೆಲಸ ಮಾಡಬೇಕು, ಕೆಲಸ ಮಾಡಿಸ್ಕೊಳ್ಳಿ, ನಾನು ಬೇಡ ಅಂತ ಹೇಳಲಿಲ್ಲ. ಕೆಲಸಕ್ಕೆ ಯಾವ್ಯಾವ್ದು ಕೊಡಬೇಕು? ಹಳೆ ಕಡತಲ್ಲಿ ಕೊಡ್ತಾರೆ ಸರ್, ಅವ್ರ ಕೈಲಿ ಬುಕ್ ಲೆಟರ್ಗಳೇ ಅವ್ರ ಕೈಗೆ ಕೊಡ್ತಾರೆ, ಸೀಲ್ಗಳು ಅವರೇ ಹಾಕೋದು, ಸೈನ್ ಕೂಡ ಅವರೇ ಹಾಕ್ತಾರೆ ಅಂತ ಗೊತ್ತಿಲ್ಲ. ಎಲ್ಲ ಇನ್ನು ಪರಿಶೀಲನೆ ಮಾಡಬೇಕಾಗ್ತದೆ. ನನ್ನ ರೈತರ ಬಾಂಧವರು, ಬಡ ಜನತೆ ಬರೋಂಥವ್ರು ಇವರು, ಕಾಸು ಯಾರು ಕೊಡೋಕ್ಕಾಗಲ್ಲ ಪಾಪ ಇಲ್ಲಿ. ಅದರಿಂದ ಬ್ರೋಕರ್ ಇಟ್ಕೊಂಡು ಅಲ್ಲೇ ಆಟ ಆಡ್ಕೊಂತಾರೆ ಇವರೆಲ್ಲ. ಇದೆಲ್ಲ ಕೂಡ ಲಂಚದ ಅವತಾರಗಳು, ಇದೆಲ್ಲ ಭ್ರಷ್ಟಾಚಾರ ತುಳುಕ್ತಾ ಇದೆ. ಲೋಕಾಯುಕ್ತರಿಗೆ ನಾನು ಎಚ್ಚರಿಕೆ ಕೊಡ್ತಾ ಇದ್ದೀನಿ, ಮೊದಲು ಫಸ್ಟ್ ಇವ್ರು ಭ್ರಷ್ಟಾಧಿಕಾರಿಗಳು ಇವ್ರನ್ನ ಫಸ್ಟ್ ರೇಡ್ ಮಾಡಿ ಇವ್ರನ್ನ ಜೈಲು ಕಟ್ಟಿದ್ರೆ ಇಡೀ ಮಾದರಿ ಆಗ್ತದೆ ಕೋಲಾರ ಜಿಲ್ಲೆಗೆ. ಒಬ್ಬ ಸಬ್ ರಿಜಿಸ್ಟ್ರು, KGF sub register ಬಗ್ಗೆ ನಾನು ಮಾತಾಡಬೇಕಾದ್ರೆ ಹಿಂದೆ ನಮ್ಮ ನಿಧಿ ಡಿಸ್ಟಿಕ್ ಸ್ಟಾಂಪೇಟರ್ ಅವರು ನಿಧಿಯವ್ರಿಗೆ ಒಂದು ಕಂಪ್ಲೇಂಟ್ ಕೊಟ್ಟಿದ್ದೀನಿ. ಗೋಮಾಳ ಜಮೀನುಗಳನ್ನ ಕೂಡ ರಿಜಿಸ್ಟರ್ ಮಾಡ್ತಾರೆ ಇವರು.
ಗೋಮಾಳ ಜಮೀನು PTCL ಕಾಯ್ದೆ ಬರೋಂಥ ಜಮೀನು ಕೂಡ ರಿಜಿಸ್ಟರ್ ಮಾಡ್ತಾರೆ. ಸಬ್ ರಿಜಿಸ್ಟರ್ ಬದ್ಧತೆ ಇಲ್ಲ. ಅದಕ್ಕೆ ಹಿಡಿತೆ ಸರ್ಕಾರ ವಿಫಲವಾಗಿದೆ ಇರ್ತೆ ಇದರಲ್ಲಿ. ಆದ್ದರಿಂದ ಸಬ್ ರಿಜಿಸ್ಟರ್ ಅವರನ್ನು ಕೂಡಲೇ ಜಾಗೃತಗೊಳಿಸಿ ಆ ಇಲಾಖೆಗೆ ಒಂದು ನ್ಯಾಯದ ಕಟ್ಟಣೆ ಒಂದು ನಿರೂಪಿಸಲಿಲ್ಲ ಅಂದರೆ ನಿಜವಾಗ್ಲೂ ಹೇಳ್ತೀನಿ, ರೈತರ ಜಮೀನುಗಳೆಲ್ಲ ಮಾರಿಬಿಡ್ತಾರೆ, ಪಿ ನಂಬರ್ಗಳೆಲ್ಲ ಮಾರಿಬಿಡ್ತಾರೆ, ಗೋಮಾಳ ಜಮೀನುಗಳೆಲ್ಲ ಮಾರಿಬಿಡ್ತಾರೆ. ಫಸ್ಟು ಕೋಲಾರ ಸಬ್ ರಿಜಿಸ್ಟರ್ ಆಫೀಸಾಗಿರೋ ಶಿವರಾಜ್ ಅವರ ಮೇಲೆ ಕ್ರಮ ಕೈಗೊಂಡು ಫಸ್ಟು ಈ ಸ್ಟಾಫನ್ನು ಕಂಟ್ರೋಲ್ ತೊಗೊಂಬರ್ಬೇಕಂತ ನಾನು ಲೋಕಾಯುಕ್ತರಿಗೆ ಮನವಿ ಮಾಡ್ಕೊತೀನಿ. ಯಾಕಂದ್ರೆ ಜಿಲ್ಲಾಧಿಕಾರಿಗಳಿಗೆ ಸಂಬಂಧಪಟ್ಟಿದ್ದಲ್ಲ ಅಂತ ಹೇಳ್ತಾರೆ ಇವರೆಲ್ಲ ಮಾತಾಡಿದ್ರೆ ಮಾತ್ರ ಜಿಲ್ಲಾಧಿಕಾರಿಗೆ ಸಂಬಂಧ ಏನು ಅಂತ ಕೇಳ್ತಾರೆ. ಆದ್ದರಿಂದ ಲೋಕಾಯುಕ್ತರಿಗೆ ಒಂದು ನಾಳೆ ಒಂದು ಮನವಿ ಕೊಡ್ತೀನಿ. ಆ ಮನವಿ ಕೊಟ್ಟು ಕುಲಂಕುಷವಾಗಿ ಇವ್ರನ್ನ ಮೇಲೆ ಕ್ರಮ ಕೈಗೊಳ್ಳೋವರೆಗೂ ಸಂಘಟನೆ ಯಾವತ್ತೂ ಬಿಡೋದಿಲ್ಲ. ಇವ್ರನ್ನ ಉಗ್ರ ಹೋರಾಟವನ್ನು ಹಮ್ಮಿಕೊಳ್ತೀವಿ ಸರ್.
ಒಟ್ಟಾರೆ ಇವರುಗಳಿಗೆ ಈ ಕಚೇರಿಯಲ್ಲಿ ಕುರ್ಚಿಯನ್ನ ನೀಡಿದವರ ಹಾಗೂ ಇವರಿಗೆ ಪ್ರತಿ ತಿಂಗಳು ಸಂಬಳದಂತೆ ಕಪ್ಪು ಹಣ ನೀಡಿದವರ ಹಾಗೂ ಅತಿ ಮುಖ್ಯವಾಗಿ ಅನಿಲ್ ಎಂಬಾತನಿಗೆ ಒಂದು ಕೊಠಡಿಯನ್ನ ನೀಡಿ ಎಲ್ಲಾ ಸೀಲ್ಗಳನ್ನ ಅಂದ್ರೆ ರಬ್ಬರ್ ಸ್ಟಾಂಪ್ ನೀಡಿ ಸಾರ್ವಜನಿಕರ ಹತ್ತಿರ ಹಾಗೂ ಇಲ್ಲಿಗೆ ಬರುವ ಕೆಲವು ಬ್ರೋಕರ್ಸ್ಗಳ ಹತ್ತಿರ ಹಣ ವಸೂಲಿ ಮಾಡಿಸಿ ಸಂಜೆ ಆದ್ರೆ ಅದನ್ನ ಹಂಚಿಕೊಳ್ಳುತ್ತಿದ್ದವರ ವಿರುದ್ಧ ಜಿಲ್ಲಾಡಳಿತ ಯಾವ ರೀತಿ ಕ್ರಮ ಕೈಗೊಳ್ಳುತ್ತದೆ ಎಂಬುದನ್ನ ಕಾದು ನೋಡಬೇಕಾಗಿದೆ.